ನೋಡಿ, ಅದೇ ಥರ ಮಾಡಿರುವಂತಹ ಡಿಸೈನ್ಗಳಿದು. ಇದಕ್ಕೆ ಇದೊಂದು, ಇದು ಕೊಬ್ಬರಿ ಸ್ವಲ್ಪ ಉದ್ದ ಇದೆ, ಉದ್ದ ಇರೋದ್ರಿಂದ ಈ ಥರ ಡಿಸೈನ್ ಹಾಕಿದ್ದೀನಿ. ಇದಕ್ಕೆ ಹಿಂದ್ಗಡೆಗೆ ಈ ಥರ ಬರೆದೆ. ಅದೇ ಕೊಬ್ಬರಿ ಆಕಾರ ನೋಡಿಕೊಂಡು ಅದಕ್ಕೆ ಸರಿಯಾದಂತಹ ಚಿತ್ರಗಳನ್ನು ಹಾಕ್ಕೋಬೇಕು. ಇದು ಸ್ವಲ್ಪ ಅಗಲ ಇದೆ, ಸ್ವಲ್ಪ ದಪ್ಪನೂ ಇದೆ, ಅದಕ್ಕೆ ಈ ಥರ ಡಿಸೈನ್ ಬರೆದೆ. ಈಗ ಹಿಂದ್ಗಡೆಗೆ ಗುಡ್ ಲಕ್. ಇನ್ನೊಂದು, ಇದು ನಿಶ್ಚಿತಾರ್ಥಕ್ಕೆ ಮಾಡ್ತಾ ಇರೋದು, ಅದರಿಂದ ಈ ಥರ ಬರೆದಿದ್ದೀನಿ. ಹಿಂದ್ಗಡೆ ನಿಶ್ಚಿತಾರ್ಥ ಡೇಟ್ ಹಾಕಿದ್ದೀನಿ. ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ಇದಾದ ಮೇಲೆ ಹಾರ್ಡ್ವೇರ್ ಶಾಪ್ಗಳಲ್ಲಿ ಈ ಥರ ಸಾಲ್ಟ್ ಪೇಪರ್ ಅಂತ ಸಿಕ್ಕತ್ತೆ ನೋಡಿ, ಈ ಥರ ಸಾಲ್ಟ್ ಪೇಪರ್ ಅಂತ ಸಿಗುತ್ತೆ. ಇದನ್ನು ಸಾಮಾನ್ಯವಾಗಿ ಮರಗೆಲಸ ಮಾಡಬೇಕಾದ್ರೆ ಮರ ಉಜ್ಜೋಕ್ಕೆ, ಅಥವಾ ಇದು ಕಬ್ಬಣದ ಕೆಲಸವನ್ನು ಮಾಡಬೇಕಾದ್ರೆ ಕಬ್ಬಣ ಉಜ್ಜೋಕ್ಕೆ, ಮರಗೆಲಸ ಮಾಡೋಕ್ಕಾದ್ರೆ ಈ ಥರ ಕಲರಲ್ಲಿ ಬರುತ್ತೆ, ಕಬ್ಬಣದ ಕೆಲಸ ಮಾಡೋದಕ್ಕಾದ್ರೆ ಈ ಥರ ಕಲರ್, ಇದು ತುಂಬ ಹಾರ್ಡಾಗಿರುತ್ತೆ. ಇದು ಈ ಥರ ಶೀಟು ಸಿಗತ್ತೆ. ಈ ಶೀಟನ್ನು ಈ ಥರ ಶೀಟ್ ತಗೊಂಡು ಇದನ್ನು ಈ ನಾವೇನು ಕೊಬ್ಬರಿ ಡಿಸೈನ್ ಮಾಡಿರ್ತೀವಲ್ಲ, ಈ ನಾವು ಮಾಡ್ಬೇಕಾದ್ರೆ ಈ ಬಿಳಿ ಭಾಗ ಇರುತ್ತಲ್ಲ, ಇದೆಲ್ಲ ಫುಲ್ ಕಪ್ ಕಪ್ಪಾಗಿರುತ್ತೆ, ಅಷ್ಟು ಚೆನ್ನಾಗಿ ಅನಿಸಲ್ಲ, ಮಬ್ಬಾಗಿರುತ್ತೆ. ಇದನ್ನೇನು ಮಾಡಬೇಕು, ಈ ಎಲ್ಲಿ ಬಿಳಿ ಭಾಗ ಇರುತ್ತೋ ಆ ಭಾಗದಲ್ಲಿ ಹೀಗೆ ಸ್ವಲ್ಪ ಉಜ್ಜಬೇಕು. ಅವಾಗೇನಾಗತ್ತೆ, ಆ ಕಪ್ ಕಪ್ಪಾಗಿರುವಂಥ ಭಾಗ ಎಲ್ಲ ಹೋಗಿ ತುಂಬ ಗ್ರ್ಯಾಂಡಾಗಿ, ಮತ್ತಿನ್ನು ನಾವು ಬ್ಲೇಡಲ್ಲಿ ಕೆತ್ತಬೇಕಾದ್ರೆ ಅದ್ರದ್ದು ಗುರ್ತಾಗಿರುತ್ತಲ್ಲ, ಆ ಗುರ್ತೆಲ್ಲ ಹೊರಟೋಗ್ಬಿಡತ್ತೆ. ಪೂರ್ತಿ ಆದಮೇಲೆ ನಿಮಗೆ ಹೇಗೆ ಕಾಣುತ್ತೆ ಅಂದರೆ, ಈ ವಾಲ್ಪೇಪರ್ ಮೇಲೆಲ್ಲ ಡ್ರಾಯಿಂಗ್ ಮಾಡಿರ್ತಾರಲ್ಲ, ಗೋಡೆಗಳಿಗೆಲ್ಲ ಹಾಕಿರ್ತಾರೆ ನೋಡಿ, ತುಂಬ ಗ್ರ್ಯಾಂಡಾಗಿರುತ್ತಲ್ಲ, ಆ ಥರ ಎಫೆಕ್ಟ್ ಕೊಡೋ ಅಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕೈಯಲ್ಲಿ ಮಾಡಿದ್ದೋ ಅಥವಾ ಎಲ್ಲರೂ ಪ್ರಿಂಟ್ ಮಾಡಿರೋದು ಅನ್ನೋ ಹಾಗೆ ಕಾಣುತ್ತೆ. ಆ ಕಪ್ಪದ್ರ ಮೇಲೆ ಉಜ್ಜಬಾರ್ದು, ಬಿಳಿ ಭಾಗ ಮಾತ್ರ ಉಜ್ಜಬೇಕು. ನೋಡಿ, ಈ ಕಲರ್ಗೂ ಈ ಕಲರ್ಗೂ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ಯಾವುದೇ ಕಾರಣಕ್ಕೂ ಕಪ್ಪು ಭಾಗದ ಮೇಲೆ ಉಜ್ಜಬಾರ್ದು, ಉಜ್ಜಿಬಿಟ್ರೆ ಅದೆಲ್ಲ ಹೊರಟೋಗ್ಬಿಡತ್ತೆ. ಈಗ ನೋಡಿ, ಈ ಕಲರ್ಗೂ ಈ ಕಲರ್ಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಈ ಬ್ಲೇಡಲ್ಲಿ ಕೆತ್ತಿರುವಂತಹ ಗುರ್ತು ಕಾಣುತ್ತೆ, ಕಚ್ಚ್ ಕಚ್ಚಾಗಿರೋ ಗುರ್ತು ಕಾಣುತ್ತೆ. ಇದು ಅದೆಲ್ಲ ಹೋಗಿ ಸಾಫ್ಟಾಗಿ ಚೆನ್ನಾಗಾಗ್ಬಿಡತ್ತೆ. ಅದರಿಂದ ಇದು ಮಾಡಿದರೆ ಫೈನಲ್, ಇದು ಮುಗೀತಲ್ಲಿಗೆ, ಇನ್ನೇನು ಮಾಡೋ ಹಾಗಿಲ್ಲ. ಅಲ್ಲಿಗೆ ಕೊಬ್ಬರಿ ಡಿಸೈನ್ ಇದು ಸಂಪೂರ್ಣವಾಗಿ ತಯಾರಾದ ಹಾಗೆ. ಸ್ವಲ್ಪ ಇದು ಸೂಕ್ಷ್ಮವಾಗಿರುವಂಥ ಸಣ್ಣ ಸಣ್ಣ ಜಾಗದಲ್ಲಿ ಮಾಡೋದು ಸ್ವಲ್ಪ ಕಷ್ಟನೇ, ಆದರೂ ಮಾಡಲೇಬೇಕು. ಗೊತ್ತಾಯ್ತಲ್ವಾ ಕೊಬ್ಬರಿ ಡಿಸೈನ್ ಮಾಡೋದು ಹೇಗೆ ಅಂತ?
ನೀವು ಪ್ರಾರಂಭದಲ್ಲಿ ಮಾಡ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಉಪಯೋಗ್ಸೋಕ್ಕೆ ಅಂತ ಇರುತ್ತಲ್ಲ ಕೊಬ್ಬರಿ, ಅದರಲ್ಲೇ ಮಾಡಿ. ನಿಮ್ಗೆ ಯಾವುದು ಸುಲಭ ಅಂತ ಅನಿಸುತ್ತೋ ಡಿಸೈನ್ಗಳು, ಈಗೇನು ಮೊಬೈಲಲ್ಲಿ ಹುಡುಕಿದರೆ ಬೇಕಾದಂಥ ಡಿಸೈನ್ಗಳು ಸಿಕ್ಕುತ್ತೆ. ಡ್ರಾಯಿಂಗುಗಳು ಅವರೇ ತೋರಿಸ್ತಾರೆ, ಹೇಳ್ಕೊಡ್ತಾರೆ ಇದೇ ಥರ ಮಾಡೋದು ಹೆಂಗೆ ಅಂತ. ಕಲ್ತ್ಕೊಳ್ಳಿ. ಯಾವ ಡಿಸೈನ್ ಬೇಕಾದ್ರೂ ಹಾಕಿ, ನಿಮ್ಮ ಇಷ್ಟದ ಡಿಸೈನ್ಗಳನ್ನು ಹಾಕಿ ಮಾಡಿ. ಇವತ್ತು ಈ ಕಾರ್ಯನ, ಈ ಟ್ಯಾಲೆಂಟನ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾ ಇರೋರು ಎಷ್ಟೋ ಜನ ಹೇಳ್ಕೊಡೋದೇ ಇಲ್ಲ. ಇನ್ನು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಅಂಗಡಿಗಳಲ್ಲೇ ಕೂಡ ಇದು ಡಿಸೈನ್ನ ಮಾರಾಟಕ್ಕಿಟ್ಟಿರ್ತಾರೆ, ಸಿಗುತ್ತೆ ಅಲ್ಲುವ. ಆದರೆ ಅವ್ರ ಹೆಸರು ಡೇಟು ಏನೂ ಇರಲ್ಲ. ಅವೆಲ್ಲ ಬೇಕು ಅಂದರೆ ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೇಕು, ಇಲ್ಲ ನೀವೇ ಕಲಿತು ಮಾಡಬೇಕು. ನನಗೆ ಯಾರು ಮಾಡಿಕೊಡಿ ಅಂತ ಕೇಳಿದರೆ ಅವ್ರ ಮನೇಲಿ ಏನು ಫಂಕ್ಷನ್ನು ಡೇಟು ಎಲ್ಲ ಕೇಳಿಕೊಂಡು, ಮತ್ತು ಅವ್ರ ಮನೆಯಲ್ಲಿ ಮನೆ ದೇವ್ರು ಯಾವುದು ಅಂತ ಕೇಳಿಕೊಂಡು ಆ ದೇವ್ರುಗಳ ಚಿತ್ರಗಳನ್ನೇ ಮಾಡಿಕೊಡ್ತೀನಿ. ಈಗ ಇದು ಕಂಪ್ಲೀಟ್ ಆಯ್ತಲ್ವಾ? ಕೊನೆಗೆ ಏನು ಮಾಡೋದು, ಇದು ಪುಡಿ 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 ಥರ ಉದುರುತ್ತಲ್ಲ, ಅದು ಹೋಗಬೇಕು ಅಂದರೆ ಶುದ್ಧವಾದ ಒಂದು ಬಿಳಿ ಬಟ್ಟೆನಲ್ಲಿ ಒರೆಸ್ಬಿಟ್ರೆ ಸಾಕು, ಇನ್ನೇನು ಮಾಡೋದು ಬೇಡ. ಮುಗೀತು ಒಂದು ಕೊಬ್ಬರಿ ಡಿಸೈನು. ನಿಮ್ಗೆ ಅದನ್ನು ಕೆತ್ತೋದು ಹೇಗೆ ಅಂತ ತೋರಿಸ್ದೆ. ಇಲ್ಲಿ ಕೆತ್ತಿ ಕಂಪ್ಲೀಟ್ ಆಗಿರೋದನ್ನು ಫಿನಿಶಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸತಿ ನೀವು ಮಾಡಬೇಕಾದ್ರೆ ಮತ್ತೆ ವಿಡಿಯೋನ ರಿಪೀಟ್ ಹಾಕ್ಕೊಂಡು ನೋಡಿ ಕಲ್ತ್ಕೊಳ್ಳಿ.
ಹೀಗೆ ಮದುವೆ ಮನೆಗೆ ಮಾಡುವಂತಹ ಎಲ್ಲ ಡಿಸೈನ್ಗಳು ಕಲ್ತ್ಕೊಂಡ್ಬಿಟ್ರೆ ಆರಾಮಾಗಿ ಸುಂದರವಾದ ಬದುಕನ್ನೇ ಕಟ್ಕೋಬಹುದು. ಯಾರೂ ದುಡಿಮೆಗೆ ಅಂತ ಹೊರಗಡೆ ಹೋಗಬೇಕಾದ್ದೇ ಇಲ್ಲ. ಇವತ್ತು ಇದನ್ನು ಮಾಡಿಕೊಂಡು ಬದುಕು ಕಟ್ಕೊಂಡಿರುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಖರ್ಚೇನೂ ಇಲ್ಲ. ಕೊಬ್ಬರಿಗೆ ಒಂದು ರೇಟು, ಕೊಬ್ಬರಿ ಎಷ್ಟಿದೆಯೋ ಅಷ್ಟು. ಈ ಕೊಬ್ಬರಿಗೆ ಒಂದು 50 ರೂಪಾಯಿ ಆಗ್ಬೋದು. ಇನ್ನು ಬ್ಲೇಡು 2 ರೂಪಾಯಿಗೋ 3 ರೂಪಾಯಿಗೋ ಒಂದು ಬ್ಲೇಡು. ಆದರೆ ನಾವು ಮಾಡಿಕೊಡೋದು ಎಷ್ಟಕ್ಕೆ? ಸಾಮಾನ್ಯವಾಗಿ ಈ ಥರದ್ದೊಂದು ಕೊಬ್ಬರಿ ಮಾಡಬೇಕು ಅಂದರೆ 200, 250 ತಗೋತಾರೆ. ಸಿಟಿಗಳಲ್ಲಿ ಕೂಡ ಎಲ್ಲ ಕಡೆಯಲ್ಲೂ ಅಷ್ಟೇ ಇದೆ ರೇಟು. ಆದರೆ ಮುಖ್ಯವಾಗಿ ಬೇಕಾಗಿರೋದೇನು ನಿಮಗೆ? ತುಂಬ ಪೇಷನ್ಸ್ ಇರಬೇಕು, ತಾಳ್ಮೆಯಿಂದ ಕೂತ್ಕೊಂಡು ಮಾಡಬೇಕು, ತುಂಬ ಗಮನ ಕೊಟ್ಟು ಮಾಡಬೇಕು. ಸ್ವಲ್ಪ ವ್ಯತ್ಯಾಸ ಆಯಿತು ಅಂದರೂ ಇದು ವೇಸ್ಟ್ ಆಗಿಬಿಡತ್ತೆ. ಹಾಗಾಗದಂಗೆ ಗಮನ ಕೊಟ್ಟು ನೋಡಿ ಮಾಡ್ಕೊಳ್ಳಿ, ಎಲ್ಲರೂ ಕಲೀರಿ. ಕೊಬ್ಬರಿಯಲ್ಲಿ ಡಿಸೈನ್ ಒಂದು ಬಿಟ್ಟು ಈ ಸೈಡ್ಗಳಲ್ಲಿ ಎಲ್ಲೂ ಹೆಚ್ಚು ಉಬ್ಬು ತಗ್ಗುಗಳಿಲ್ಲದೆ ಸಾಫ್ಟಾಗಿ ಚೆನ್ನಾಗಿ ಬಂತು. ನಿಮಗೂ ಹಾಗೆ ಅನ್ನಿಸ್ತಿದ್ಯಾ ನೋಡಬೇಕಾದ್ರೆ? ನೋಡಿ, ಇಷ್ಟೇ ಒಂದು ಕೊಬ್ಬರಿ ಡಿಸೈನ್ ಮಾಡೋದು ಅಂದರೆ. ನೋಡಿದ್ರಲ್ಲ ಬಂಧುಗಳೇ, ನನಗೆ ತಿಳಿದಿರೋ ಅಂಥದ್ದನ್ನು ನಿಮಗೆ ತೋರಿಸಿದ್ದೀನಿ, ಹೇಳ್ಕೊಟ್ಟಿದ್ದೀನಿ. ನೀವು ನೋಡ್ಕೊಳ್ಳಿ, ಮಾಡಿ. ನಾವೇ ಮಾಡ್ತಾಯಿದ್ದೀವಿ ಅಂದಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾವು, ನಾನು ಮಾಡಿದ್ದಪ್ಪ ಎಷ್ಟು ಚೆನ್ನಾಗಿದೆ ಅಂತ ನಮಗೆ ಅನಿಸುತ್ತೆ. ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಮತ್ತೇನಾದರೂ ಕಲಿಯೋಣ. ನಿಮಗಿದು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಬೇರೆಯವ್ರಿಗೆ ಕಳಿಸ್ಕೊಡಿ, ಅವರೂ ಕಲೀಲಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಿಮ್ಮ ಸಹಕಾರ ಪ್ರೋತ್ಸಾಹ ತುಂಬ ಅಗತ್ಯ ನಮಗೆ.
ಆದ್ದರಿಂದಾಗಿ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ. ಇನ್ನೇನಾದರೂ ಹೊಸ ವಿಚಾರಗಳು ಬಂದಾಗ ಮತ್ತೆ ಕಲಿಯೋಣ. ಎಲ್ಲರಿಗೂ ಜೀವನದಲ್ಲಿ ಯಶಸ್ಸು ಸಿಗಲಿ, ಅಭಿವೃದ್ಧಿಯಾಗಲಿ ಅಂತ ಹಾರೈಸ್ತೇನೆ. ಇದುವರೆಗೂ ಇದನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.